ಮೈಸೂರಿನ ಕಲಾವಿದ ಪಿಆರ್ ತಿಪ್ಪೇಸ್ವಾಮಿ ಜನ್ಮ ಶತಮಾನೋತ್ಸವದ ಅಂಗವಾಗಿ ಮೈಸೂರಿನಲ್ಲಿ ನಾಡಿನ ವಿವಿಧ ಕಲಾವಿದರಿಗೆ ಪಿಆರ್ಟಿ ಕಲಾ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು. ಹಿರಿಯ ಕಿರಿಯ ಕಲಾವಿದರು ಹಾಗೂ ಕಲಾ ಪೋಷಕರಿಗೆ CM siddaramaiah ಪ್ರಶಸ್ತಿ ಪ್ರದಾನ ಮಾಡಿದ್ರು. ಕಲಾವಿದರಾದ ಬೆಂಗಳೂರಿನ ಸುಬ್ರಹ್ಮಣ್ಯಂ, ಎಜೆ ಕಮಲಾಕ್ಷಿ, ಮೈಸೂರಿನ ಆರ್ಜೆ ಸಿಂಗ್, ರಾಘವೇಂದ್ರ ಮೂರ್ತಿ, ಕಲಬುರಗಿಯ doctor G S Khanderao, Dilip Kumar Kale, doctor P Parashuram, ಧಾರವಾಡದ ಎಂಆರ್ ಬಾಳಿಕಾಯಿ, ಸಂಡೂರಿನ ಡಾಕ್ಟರ್ ವಿಟಿ ಕಾಳಿ, ಗದಗದ ಡಾಕ್ಟರ್ ಡಿಎ ಉಪಾಧ್ಯ, ಮೂಡಿಗೆರೆಯ ಅಶೋಕ್, ಚಿಕ್ಕಮಗಳೂರಿನ ಮಧು ಶಿಲ್ಪ ಆಚಾರ್ಯ, ಸಿ ಗಣೇಶ್, ಎಂಎಸ್ ಲಿಂಗರಾಜು, ಮಂಗಳೂರಿನ ಸೈಯದ್ ಆಸಿಫ್ ಅಲಿ, ತುಮಕೂರಿನ ಎಸ್ಎಚ್ ನಾಗರಾಜು, ಹಂಪಿಯ ಡಾಕ್ಟರ್ ಮೋಹನ್ ಪಾಂಚಾಳ್, ಹಿರಿಯೂರಿನ ಜೆ ನರಸಿಂಹರಾಜು ಅವರನ್ನ ಗೌರವಿಸಲಾಯಿತು. ಜನ್ಮ ಶತಮಾನೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷ ಎಚ್ ಎಂ ರೇವಣ್ಣ ಬಹುಮಾನ ನೀಡಿದರು. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ, ಕರ್ನಾಟಕ ಲಲಿತಕಲಾ ಅಕಾಡೆಮಿ ಅಧ್ಯಕ್ಷ ಕುಮಾರ್, ಕನ್ನಡ ಪ್ರಸಕ್ತ ಪ್ರಾಧಿಕಾರದ ಅಧ್ಯಕ್ಷೆ ಮಾನಸ, ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಅಧ್ಯಕ್ಷ ಎಂಸಿ ರಮೇಶ್, ಪಿಆರ್ ತಿಪ್ಪೇಸ್ವಾಮಿ ಪ್ರತಿಷ್ಠಾನದ ಅಧ್ಯಕ್ಷ ರಾಜಶೇಖರ್ ಕದಂಬ, ಸಂಚಾಲಕ ರುದ್ರಣ್ಣ ಹರ್ತಿಕೋಟೆ, ಕಾರ್ಯದರ್ಶಿ ಕೆಸಿ ಮಹದೇವ ಶೆಟ್ಟಿ ಇದ್ರು. ಇನ್ನು ಕಲಾವಿದ ಆರ್ ತಿಪ್ಪೇಸ್ವಾಮಿ ಸಮಾರೋಪದಲ್ಲಿ siddaramaiah ಅವರಿಗೆ ಕಲಾವಿದರು ಪೆನ್ಸಿಲ್ನಿಂದ ಬಿಡಿಸಿದ್ದ ಭಾವಚಿತ್ರ ಹಾಗೂ ಟಗರಿನ ಮುಖ ಇರುವ ಚಿತ್ರವನ್ನ ಉಡುಗೊರೆಯಾಗಿ ನೀಡಿದ್ರು. ತಿಪ್ಪೇಸ್ವಾಮಿ ಅಧ್ಯಯನ ಪೀಠ ಪುನಶ್ಚೇತನಕ್ಕೆ ಪ್ರತಿಷ್ಠಾನ ಸಲ್ಲಿಸಿದ ಮನವಿಗೆ siddaramaiah ಸಕಾರಾತ್ಮಕ ಭರವಸೆ ನೀಡಿದರು. ಮೈಸೂರು ವಿವಿಯ ಜಾನಪದ ವಸ್ತು ಸಂಗ್ರಹಾಲಯ ತಿಪ್ಪೇಸ್ವಾಮಿ ಶ್ರಮದ ಫಲ. ವಸ್ತು ಸಂಗ್ರಹಾಲಯಕ್ಕೆ ತಿಪ್ಪೇಸ್ವಾಮಿ ಹೆಸರನ್ನ ನಾಮಕರಣ ಮಾಡಲು ಕ್ರಮ ಕೈಗೊಳ್ಳಬೇಕು. ಬೆಂಗಳೂರಿನ ಚಿತ್ರಕಲಾ ಪರಿಷತ್ ಸಮೀಪದ ರಸ್ತೆ ಅಥವಾ ವೃತ್ತಕ್ಕೆ ಪಿಆರ್ ತಿಪ್ಪೇಸ್ವಾಮಿ ಹೆಸರಿಡಲು ಬಿಬಿಎಂಪಿಗೆ ಸೂಚಿಸಲೇಬೇಕೆಂದು ಕೋರಲಾಯಿತು. ತಿಪ್ಪೇಸ್ವಾಮಿ ಅವರ ಕಲಾಕೃತಿಗಳನ್ನು ಡಿಜಿಟಲೀಕರಣ ಮಾಡಿಸಲು ಹೆಚ್ಚಿನ ಧನಸಹಾಯ, ಪ್ರತಿಷ್ಠಾನದ ಕಾರ್ಯಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ಮೈಸೂರಿನಲ್ಲಿ ನಿವೇಶನ ಮಂಜೂರು, ಕಲಾವಿದರಿಗೆ ಆರೋಗ್ಯ ವಿಮೆ ಕೊಡಬೇಕೆಂದು ಮನವಿ ಮಾಡಲಾಯಿತು.